ಸ್ವಭಾಷಾ, ಹಳೆ ಶಬ್ದಗಳು ಮರೆತು ಹೋಗಿದ್ದೆಲ್ಲ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ಅತ್ತೆ ಮಾತಾಡ್ತಿದ್ದು, ಅಮ್ಮ ಮಾತಾಡ್ತಿದ್ದು, ಅಜ್ಜ ಮಾತಾಡ್ತಿದ್ದು, ಸೋದರಮ್ಮ ಮಾತಾಡ್ತಿದ್ದು, ಅಥವಾ ಇನ್ನೂ ಹಳಬರು ಮಾತಾಡ್ತಾ ಇದ್ದಿದ್ದು ಶಬ್ದಗಳೆಲ್ಲ ಮರ್ತೋಗಿದೆ. ಈಗ ಆ ಜಾಗದಲ್ಲಿ ಆಂಗ್ಲ ಶಬ್ದಗಳು ಬಂದು ಕೂತಿದ್ದಾವೆ. ಈಗ ನಿಧಾನಕ್ಕೆ ನಮ್ಮ ಅಸ್ತಿತ್ವ ಹೋಗ್ತದೆ. ಹೀಗೆ ನಾವು ಕಲಬೆರಕೆ ಆಗ್ತಾ ಕಲಬೆರಕೆ ಆಗ್ತಾ ಕಲಬೆರಕೆ ಆಗ್ತಾ ಮುಂದೊಂದು ದಿವಸ ನಮ್ಮ ಭಾಷೆಯೂ ಇಲ್ಲ, ನಮ್ಮ ಸಂಸ್ಕೃತಿಯೂ ಇಲ್ಲ, ನಮ್ಮ ಮಟ್ಟಕ್ಕೆ ನಾವು ಹೋಗ್ಬಿಡ್ಬೋದು. ಹಾಗಾಗಿ ಇದನ್ನ ಯಾಕೆ ಈ ಸ್ವಭಾಷಾ ಚಾತುರ್ಮಾಸ ಅಂತ ಆಚರಣೆ ಮಾಡ್ತಿರೋದು ಅಂದ್ರೆ, ಒಂದು ಕಡೆಯಿಂದ ಸರಿ ಮಾಡ್ತಾ ಬರಬೇಕು ಇದನ್ನ ಅಂತ. ಹಾಗಾಗಿ ನಮ್ಮ ನುಡಿ, ನಮ್ಮ ನಾಲಿಗೆ, ನಮ್ಮ ಭಾಷೆ ಅಲ್ಲಿ ನಮ್ಮ ಪರಂಪರೆ ಬರಬೇಕು, ಉಳಿಬೇಕು. ಹಾಗಾಗಿ ಕೊನೆ ಪಕ್ಷ ಕನ್ನಡ ಮಾತನಾಡುವಾಗ ಕನ್ನಡ ಸರಿಯಾಗಿ ಮಾತಾಡಬೇಕು, ಬೇರೆ ಭಾಷೆಗಳನ್ನು ಬೆರೆಸದೆ. ಹಾಗೆ ಮನೆ ಭಾಷೆ ಮಾತಾಡುವಾಗ ಮನೆ ಭಾಷೆ ಕೂಡ ತುಂಬಾ ಮುಖ್ಯವಾಗಿರುವಂಥದ್ದು. ಅದು ಉಳಿದ್ರೆ ಸಂಸ್ಕೃತಿ ಉಳಿಯುವಂಥದ್ದು. ಮನೆ ಭಾಷೆಗಳನ್ನು ಮರಿಬಾರದು. ಮನೆ ಭಾಷೆಗಳಲ್ಲಿ ಹಳೆ ಶಬ್ದಗಳನ್ನು ಸೇರಿಸಿ ಮಾತಾಡಬೇಕು. ಅದಕ್ಕೆ ಹೇಗಪ್ಪ ಮಾಡೋದು ಅಂದ್ರೆ, ಮೊದಲು ಈ ಹೊರಗಿಂದ ಬಂದ ಶಬ್ದಗಳನ್ನು ಬಿಡಿ, ಆಗ ತಾನಾಗಿ ಆ ಶಬ್ದಗಳು ನೆನಪಾಗ್ತವೆ. ನೀವು ಹುಡುಕ್ತೀರಿ ನೀವೇ ಅದನ್ನ. ಹಾಗಾಗಿ ನಮ್ಮ ತನದ ಚಾತುರ್ಮಾಸ್ಯ ಇದು. ಮರಳಿ ನಾವು ನಮ್ಮ ಸಂಸ್ಕೃತಿ ಕಡೆಗೆ, ನಮ್ಮ ಭಾಷೆ ಕಡೆಗೆ ಹೋಗ್ತಕ್ಕಂಥ ಚಾತುರ್ಮಾಸ್ಯ ಇದು. ಆ ಸಂದೇಶದ ಜೊತೆಯಲ್ಲಿ ನೀವು ಮರಳುವಂತಾಗಲಿ, ನಿಮ್ಮ ಮನೆಯಲ್ಲಿ ಆ ಪಾರಂಪರಿಕ ವಾತಾವರಣ ಮತ್ತೆ ಬರುವಂತಾಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಬಯಸುವಂಥದ್ದು.